ಹಾಯ್ ಎಲ್ಲರಿಗೂ ನಮಸ್ಕಾರ, welcome to S L V vlogs. ಎಣ್ಗಾಯಿ ಮಾಡ್ತಾಯಿದ್ದೀನಿ ಇವತ್ತು ನಾನು. ಆ ರೆಸಿಪಿನೇ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ರೀತೀಲಿ ಮಾಡ್ತಾರೆ. ನಾನಿವಾಗ ಕುಕ್ಕರಲ್ಲಿ ಮಾಡಿ ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಕಾಲು ಇಂಚು ಶುಂಠಿ, ಒಂದು ಈರುಳ್ಳಿ ಹಾಕಿ, ಫುಲ್ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡೆರಡು ಲವಂಗ. ಮಸಾಲೆಗೆ ನಾನಿದು ಯಾವುದೇ ಥರ ಮಸಾಲೆನ ನಾನು ಫ್ರೈ ಮಾಡ್ಕೋತಾ ಇಲ್ಲ ಎಣ್ಣೆಯಲ್ಲಿ, ಹಾಗೆ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಇಂಚು ಚಕ್ಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಟೊಮೊಟೊ ಹಾಕಿ. ಗ್ರೇವಿ ಜಾಸ್ತಿ ಬೇಕಲ್ವ, ನಾನಿಲ್ಲಿ ದೋಸೆಗೆ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಗ್ರೇವಿ ಜಾಸ್ತಿ ಬೇಕಾಗಿರೋದ್ರಿಂದ ಒಂದು ಎರಡು ಟೊಮೊಟೊ ಜಾಸ್ತಿ ಹಾಕಿದ್ದೀನಿ ನಾನು. ಸ್ವಲ್ಪ ಕಾಯಿ, ತೆಂಗಿನಕಾಯಿ ಅಂದರೆ ಒಂದು ಅರ್ಧ ಕಾಲು ಕಪ್ ಆಗೋಷ್ಟಿದೆ ಅದರಲ್ಲಿ ಹಾಕಿ. ಮೆಣಸಿನ್ಕಾಯಿ, ಇದು ಖಾರದ ಮೆಣಸಿನ್ಕಾಯಿ ಬರುತ್ತಲ್ಲ, ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ, ಸ್ವಲ್ಪ ಅರಿಶಿನ, ಇಷ್ಟೇ. ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಡಿ, ಇದನ್ನು ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಈ ಥರ ಸಣ್ಣ ಸಣ್ಣ ಬದನೆಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಇದರೊಳಗೆಲ್ಲ ಏನು ಮಸಾಲೆನ ಫಿಲ್ ಮಾಡಲ್ಲ, ನಾನು ಹಾಗೆ ಡೈರೆಕ್ಟಾಗಿ ಮಾಡ್ತೀನಿ. ಮಸಾಲೆ ಈ ಥರ ಕಟ್ ಮಾಡಾದ್ಮೇಲೆ ಒಂದು ಸತಿ ಬದನೆಕಾಯಿ ನೀಟಾಗಿ ಬಿಡಿಸಿ ನೋಡಿ. ನೀವು ಎಷ್ಟೇ ಚೆನ್ನಾಗಿ ಬದನೆಕಾಯಿನ ಆರಿಸ್ಕೊಂಬಂದರೂ ಬದನೆ ಯಾವುದಾದ್ರೂ ಒಂದು ಬದನೆಕಾಯಿ ಆದರೂ ಹುಳ ಆಗೇ ಆಗಿರುತ್ತೆ. ಹಾಗಾಗಿ ನೀಟಾಗಿ ನೋಡಿಕೊಂಡು ಹಾಕಿ. ಬದನೆಕಾಯಿ ಎಲ್ಲ ಕಟ್ ಮಾಡಾದಮೇಲೆ ಈ ಬದನೆಕಾಯಿ ಒಳಗಡೆ ಕಪ್ಪು ಕಪ್ಪಾಗುತ್ತಲ್ಲ, ಅದಾಗಬಾರ್ದು ಅಂದರೆ ಸ್ವಲ್ಪ ನೀವು ನೀರಿಗೆ ಹಾಕ್ತಿರಲ್ವ, ಕಟ್ ಮಾಡಿ ನೀರಿಗೆ ಹಾಕೋದ್ರ ಹಾಕೋ ಟೈಮಲ್ಲಿ ಸ್ವಲ್ಪ ಸುಣ್ಣ ಹಾಕಿ. ಅಂದರೆ ಎಲೆ ಅಡಿಗೆ ವೀಳ್ಯದೆಲೆ ಹಾಕ್ತಿರಲ್ಲ, ಆ ಸುಣ್ಣನ ಸ್ವಲ್ಪ ಹಾಕಿದ್ರೆ ಬದನೆಕಾಯಿ ಕಪ್ಪಾಗೋದಿಲ್ಲ, ಹಾಗೇ ಇರುತ್ತೆ. ವೈಟಾಗಿ ಹೆಂಗೆ ಕಟ್ ಮಾಡಿರ್ತೀವಿ ಹಾಗೆ ಇರುತ್ತೆ ಬದನೆಕಾಯಿ. ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂದರೆ, ಯಾರಾದರೂ ಪ್ರೆಗ್ನೆಂಟ್ ಕ್ಯಾರಿಂಗ್ ಇದ್ದೀರಾ ಅಂದರೆ ಬದನೆಕಾಯಿನ ಬಳಸಬೇಡಿ, ಅದು ನಂಜಲ್ವ ಅದಕ್ಕೆ. ಮತ್ತು ಬಾಣಂತಿಯರು ಅಷ್ಟೇ, ಸ್ವಲ್ಪ ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ತನಕ ಯಾರೂ ಕೊಡೋದಿಲ್ಲ ಬದನೆಕಾಯಿ ನಮ್ಮ ಕಡೆ ಸೈಡೆಲ್ಲ, ತಿನ್ನಬೇಡಿ ಕೂಡ. ಮತ್ತು ಈ ನಂಜು ಕೆಲವರಿಗೆ ಬಾಡಿ ಎಲ್ಲ ನಂಜಿರುತ್ತೆ, ಕೆಲವರಿಗೆ ಈ ಥರ ನಂಜಿನ ಐಟಮ್ಸ್ ಎಲ್ಲ ತಿಂದರೆ ಆಗೋದಿಲ್ಲ, ಈ ಥರ ಕಜ್ಜಿ ಆ ಥರ ಬಂದ್ಬಿಟ್ಟು ನೆವೆ ಥರ ಆಗುತ್ತೆ. ಹಾಗಾಗಿ ನೋಡಿಕೊಂಡು ಯೂಸ್ ಮಾಡಿ ಬದನೆಕಾಯಿ. ಇದೆಲ್ಲ ಆದಮೇಲೆ ನಾನೇನು ಮಾಡ್ತೀನಿ, ಮಸಾಲೆ ಎಲ್ಲ ರೆಡಿಯಾಗಿರುತ್ತೆ. ಮತ್ತು ಬದನೆಕಾಯಿನೂ ಹೆಚ್ಚಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಸ್ವಲ್ಪ ಉಪ್ಪು, ಕರಿಬೇವನ್ನು ಹಾಕಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೊಳ್ಳಿ. ಮತ್ತು ಏನಾಗುತ್ತೆ ಗೊತ್ತಾ, ಕುಕ್ಕರಲ್ಲಿ ಮಾಡೋದ್ರಿಂದ ನೀಟಾಗಿ ಬದನೆಕಾಯಿಗೂ ಎಲ್ಲ ಮಸಾಲೆ ಹಿಡಿದು ನೀಟಾಗಿ ಬೆಂದಿರುತ್ತೆ. ನೀವು ಹಾಗೆ ಕೆಲವು ಟೈಮು ಫಿಲ್ಲಿಂಗ್ ಮಾಡಿ ಒಗ್ಗರಣೆ ಮಾಡ್ತಾರಲ್ಲ, ಅದರಲ್ಲಿ ಕೆಲವೊಂದು ಸತಿ ನೀಟಾಗಿ ಬೆಂಡೆ ಸಾರಿ ಬದನೆಕಾಯಿ ಬೆಂದಿರಲ್ಲ. ಈ ಥರ ಮಸಾಲೆನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಅದಾದಮೇಲೆ ಅದು ಸ್ವಲ್ಪ ನೀರು ಹಾಕಿ, ನಮಗೆ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬೇಕಾಗಿರೋದ್ರಿಂದ ನಾನು ಜಾಸ್ತಿ ನೀರು ಉಪಯೋಗಿಸಲ್ಲ. ಮತ್ತು ಈ ಕುಕ್ಕರಲ್ಲಿ ಹಾಕೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಹಾಗಾಗಿ ಜಾಸ್ತಿ ನೀರು ಹಾಕಬೇಡಿ. ಈ ಮಸಾಲೆ ಎಲ್ಲ ಕುದಿ ಬರೋಷ್ಟೊತ್ತಿಗೆ ಈಗ ತೊಳೆದಿಟ್ಟಿರ್ತೀರಲ್ವ, ನೀಟಾಗಿ ಸುಣ್ಣದಲ್ಲಿ ನೆನೆಸಿದರೆ ಮತ್ತೆ ಒಂದು ಎರಡು ಮೂರು ಸತಿ ನೀಟಾಗಿ ತೊಳ್ಕೊಂಡು ಬದನೆಕಾಯಿನ ಈ ಮಸಾಲೆಗೆ ಹಾಕಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಕೈ ಆಡಿಸ್ಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಂಡೆ ಸಾರಿ ಬದನೆಕಾಯಿ ಹಾಕಿರ್ತೀರಲ್ವ, ಸ್ವಲ್ಪ ಕುದಿ ಬರಲಿ, ಅಲ್ಲಿ ತನಕ ಸುಮ್ಮನೆ ಬಿಡಿ. ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡೆಸ್ಕೊಳ್ಳಿ ಸಾಕು. ಒಂದೇ ಒಂದು ವಿಷಿಲ್ ಹೊಡೆಸ್ಕೊಂಡ್ರೆ ಬೆಂದೋಗಿರುತ್ತೆ. ನಾನು ಅಷ್ಟರಲ್ಲಿ ದಪ್ಪ ದೋಸೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹುಯ್ಕೊಂಬಿಡೋಣ ದೋಸೆನ. ನೋಡಿ, ಇದು ಎರ್ ಕಬ್ಬಿಣದ ಎರ್ಕೆ ಹಂಚು ಬರುತ್ತಲ್ಲ, ಅದರಲ್ಲಿ ದೋಸೆ ಹುಯ್ದ್ರಂತೂ ಸೂಪರಾಗಿ ಬರುತ್ತೆ. ನೀವು ಹೊರಗಡೆ ಹೋಟೆಲಲ್ಲೆಲ್ಲ ತಿಂತೀರಲ್ವ ಸೆಟ್ ದೋಸೆ, ಸೇಮ್ ಅದೇ ಥರನೇ ಬರುತ್ತೆ. ನಾನು ಸ್ವಲ್ಪ ಇಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದೀನಿ, ನಿಮಗೆ ರೋಸ್ಟ್ ಬೇಡ ಅಂದರೆ ಸೇಮ್ ಸೆಟ್ ದೋಸೆ ಥರನೇ ಬರುತ್ತೆ. ಈ ಥರ ದೋಸೆ ಜೊತೆಗೆ ನೀವು ಎಣ್ಗಾಯಿ ಮಾಡ್ಕೋಬೋದು, ಇಲ್ಲ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ, ದೋಸೆಗೂ ತುಂಬ ಚೆನ್ನಾಗಿರುತ್ತೆ ಎಣ್ಗಾಯಿ. ನೀವು ಮನೇಲಿ ಈ ಥರ ಫಿಲ್ಲಿಂಗ್ ಎಲ್ಲ ಮಾಡಿ ಮಾಡ್ತಿದ್ರೆ ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಈ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ದೋಸೆಯೂ ರೆಡಿ ಆಯಿತು. ಎಣ್ಗಾಯಿ ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ. ಬದನೆಕಾಯಿಯು ಅಷ್ಟೇ, ಇವಾಗ ನೀವು ಅದು ಬದನೆಕಾಯಿ ತೊಟ್ಟಿದೆಯಲ್ಲ ಅದು ಸಹ ಅಷ್ಟು ನೀಟಾಗಿ ಬೆಂದಿರುತ್ತೆ ಕುಕ್ಕರಲ್ಲಿ ಮಾಡೋದ್ರಿಂದ. ಗ್ರೇವಿನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.